ಹಾಯ್, ಹಲೋ, ನಮಸ್ಕಾರ. ನಾನ್ ಬಂದಿನಿ ಒಂದು ಹೊಸ ಯೂಟ್ಯೂಬ್ ಚಾನಲ್ ಮುಖಾಂತರ. ಇದು ನನ್ನ ಪುಟ್ಟ ಪ್ರಪಂಚ. ಇದರಲ್ಲಿ ನನ್ನ ಮಕ್ಕಳು ಇಬ್ಬರು, ಅಮ್ಮ, ನನ್ನ ಹೆಂಡತಿ ಇರೋದಷ್ಟೇ. ಯಾಕಂದ್ರೆ ಸಂಬಂಧಗಳಲ್ಲಿ ಯಾವುದೇ ರೀತಿ ಬೆಲೆ ಇಲ್ಲ. ಹಾಗಾಗಿ ನನ್ನ ಸಂಬಂಧ ಈ ನಿಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಾನು ನಿಮ್ಮಲ್ಲಿ ಕಾಣ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಆ ಎಲ್ಲ ಪ್ರೀತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ ಪ್ರತಿಯೊಬ್ಬ ಕುಟುಂಬಸ್ಥರು ನೀಡ್ತಾರೆ ಅಂತ ಬಯಸಿದ್ದೀನಿ. ಯಾಕಂದ್ರೆ ಸಂಬಂಧಗಳಿಂದ ವಂಚಿತವಾಗಿರುವಂತ ಒಬ್ಬ ವ್ಯಕ್ತಿ ತನ್ನ ನೋವನ್ನ ಯಾವ ರೀತಿ ಹಂಚ್ಕೋತಾನೆ ಅಂತ ಪ್ರತಿಯೊಬ್ಬರಿಗೂ, ಸಂಬಂಧಗಳಲ್ಲಿ ಮೋಸ ಆಗಿರುವಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಸಂಬಂಧಗಳಲ್ಲಿ ಯಾವ ರೀತಿ ಯಾರು ಯಾವ ರೀತಿ ಅಣ್ಣ ತಮ್ಮದಿರಾಗ್ಲಿ, ರಿಲೇಷನ್ ಆಗ್ಲಿ, ಬೇರೆಯವರಾಗ್ಲಿ, ಯಾರೇ ಆಗ್ಲಿ, ಒಬ್ಬ ವ್ಯಕ್ತಿನ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅದರಿಂದ ನನ್ನೆಲ್ಲ ಯೂಟ್ಯೂಬ್ ಕುಟುಂಬಸ್ಥರಿಗೆ ಈ ಮುಖಾಂತರ ಈ ನಿಮ್ಮ ಬಡ ಯೂಟ್ಯೂಬರ್ ಮಾಡುವ ನಮಸ್ಕಾರಗಳು. ಇದು ಒಂದು ಸಣ್ಣ ಮಿನಿ vlog ಅಂತ. ಇದೇ ರೀತಿ ಮುಂದಿನ ನಮ್ಮ ಫ್ಯಾಮಿಲಿಲಿ ಆಗಿ ಹೋಗುವಂತ ಖುಷಿ, ಸುಖ, ದುಃಖದಲ್ಲೆಲ್ಲ ನೀವು ನಮ್ಮ ಜೊತೆ ಭಾಗಿಯಾಗಿರ್ತೀರಿ, ನಮ್ಮ ಜೊತೆ ಹಂಚ್ಕೋತೀರಿ. ಪ್ರತಿ ಒಂದು ಕಷ್ಟ ಸುಖದಲ್ಲೂ ನಾನು ನಿಮ್ಮ ಜೊತೆ ಹಂಚ್ಕೊಂಡು ನನ್ನ ಈ ಯೂಟ್ಯೂಬ್ ಕುಟುಂಬದಲ್ಲಿ ಮುಂದುವರಿಬೇಕು ಅಂತ ತುಂಬಾನೇ ಆಸೆ ಪಟ್ಟು ನಾನು ಯೂಟ್ಯೂಬ್ ಚಾನಲ್ಗೆ ಬರ್ತಾ ಇದ್ದೀನಿ. ಬನ್ನಿ, ನಂದೊಂದು ಸಣ್ಣ ಫ್ಯಾಮಿಲಿ ಬಗ್ಗೆ ಒಂದು ಸಣ್ಣದೊಂದು ಭೇಟಿ ತೋರಿಸ್ತೀನಿ. ಮನೆಯಿಂದ ಎಂಟ್ರಿ ತಗೊಂಡ್ರೆ ಇದು ನನ್ನ ಅಮ್ಮ, ಇದು ನನ್ನ ದೊಡ್ಡ ಮಗಳು, ಇದು ನನ್ನ ಸಣ್ಣ ಮಗಳು ಕುಳ್ಳಿ. ಹಾಯ್ ಮಾಡು ಮಗನೆ. ಇದು ನೋಡಿ ನಂದೊಂದು ಸಣ್ಣ ಅಕ್ಕಿ ಗೂಡು, ಶ್ರಮದ ಗೂಡು ಅಂತಾನೆ ಹೇಳಿದ್ ತಪ್ಪಿಲ್ಲ. ಯಾಕಂದ್ರೆ ಈ ಸುತ್ತಮುತ್ತ ಇದ್ರಲ್ಲಿ ಪರಿಸರದಲ್ಲಿ ಯಾವ ಹತ್ರದಲ್ಲಿ ಇಲ್ದಿರಂತ ಮನೆ ಜಾಗದಲ್ಲಿ, ಯಾಕಂದ್ರೆ ಆವಾಗ್ಲೇ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಂಗೆ ಯಾವ ಸಂಬಂಧಿಕರಿಗಳಿಗೂ ಅಕ್ಕಪಕ್ಕದವರು ಯಾವ ತೊಂದರೆ ತಾಪತ್ರ ಇರಬಾರ್ದು, ಸ್ವತಂತ್ರವಾಗಿ ಬದುಕಬೇಕು ಅನ್ನೋ ಉದ್ದೇಶದಿಂದ ಇಂಥ ಸುತ್ತಮುತ್ತ ಯಾರು ಇರುವಂತ ಇರದಂತ ಜಾಗದಲ್ಲಿ ಬಂದು ನನ್ನ ಸ್ವಂತ ಒಂದು ಕಷ್ಟಪಟ್ಟು ಶ್ರಮದ ಗೂಡನ್ನು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಯಾವ ನಮ್ ದೊಡ್ಡ ಮನೆ ಏನಲ್ಲ, ಸಿಂಪಲ್ ಆಗಿರೋ ಮನೆ. ಇದು ನನ್ನ ಶ್ರಮದ ಗೂಡು. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಒಬ್ಬ ಮಿಡಲ್ ಕ್ಲಾಸ್ ಒಬ್ಬ ವ್ಯಕ್ತಿ ತನ್ನ ಜೀವನನ ರೂಪಿಸ್ಕೊಳ್ಳೋದಕ್ಕೆ ಮತ್ತು ಒಂದು ಮನೆ ಕಟ್ಬೇಕು ಅಂದ್ರೆ ತುಂಬಾನೇ ಕಷ್ಟ. ಇದು ನಮ್ಮ ಪಕ್ಕದಲ್ಲೇ, ಮನೆಯ ಪಕ್ಕದಲ್ಲಿ ಇರುವಂತ ಒಂದು ಕೆರೆ. ನಿಮ್ ಕಡೆ ಏನ್ ಹೇಳ್ತಾರೋ ಗೊತ್ತಿಲ್ಲ, ಕೆರೆ ಅನ್ಬೋದು ಅಥವಾ ಹೆಬ್ಬಾಳ ಅಂತಾನೂ ಹೇಳ್ತೀವಿ. ಬಟ್ ಇವಾಗ ಮಳೆ ಈ ಸರಿ ಈ ಟೈಮಲ್ಲಿ ಮಳೆ ಸರಿಯಾಗಿ ಆಗಿದ್ರ ಕಾರಣದಿಂದ ಇದು ಯಾವ ಸ್ವಲ್ಪ ಫುಲ್ ಖಾಲಿ ಇದೆ. ಇದು ಮಳೆ ಅಂದ್ರೆ ಜಾಸ್ತಿ ತುಂಬಾ ನೀರಾದ್ರೆ ಆ ಸೇತುವೆ ಮಟ್ಟ ಇದೆಯಲ್ಲ, ಆ ಮಟ್ಟ ತನಕ ಫುಲ್ ನೀರ್ ಬರುತ್ತೆ. ನೀರಂತೂ ಯಾವಾಗ್ಲೂ ಇದ್ದೇ ಇರುತ್ತೆ. ಬಟ್ ಈ ಸರಿ ಸಿಕ್ಕಾಪಟ್ಟೆ ಕಡಿಮೆ ಇದೆ. ಸ್ವಲ್ಪ ಗುಂಡಿಲಿ ಏನ್ ಜಾಗ ಇದೆ ಅದೇ ಜಾಗದಲ್ಲಿ, ಅಷ್ಟು ಜಾಗದಲ್ಲಿ ಮಾತ್ರ ನೀರ್ ಇರೋದು. ಇದು ನೋಡಿ, ನಾನು ಪುಟ್ಟ ಗೂಡು ಅಂತ ಹೇಳಿದ್ನಲ್ಲ, ಇದೇ ಇಲ್ಲೇ ಹೊಲ ನೀರು ಇಲ್ಲೇ ಇಲ್ಲೇ ಸುತ್ತಮುತ್ತ ಯಾರು ಮುಂದೆ ಹೋಗ್ತಾ ಹೋಗ್ತಾ ಈ ವಿಡಿಯೋದಲ್ಲಿ ಪ್ರತಿ ಒಂದು ನಮ್ಮ ಜೀವನದ ಬಗ್ಗೆ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ಈ ಚಾನಲ್ ನೋಡ್ತಿದ್ರೆ ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ವಿಡಿಯೋನ ಲೈಕ್ ಮಾಡಿ.
ಇದು ಮನೆ ಹೊರಗಡೆಯಿಂದ ಬಂದ್ರೆ ಇದು ಈ ರೀತಿಯಾಗಿ ಸಣ್ಣ ಕಾಂಪೌಂಡ್ ಅಂದ್ರೆ ಅದು ಇನ್ನೂ ರೆಡಿ ಆಗಿಲ್ಲ. ಇದು ಮನೆ ಹೊರಗಡೆ ಈ ರೀತಿ ಇದೆ. ಇಲ್ಲಿಂದ ಬಂದ್ರೆ SR please family vlog subscribe ಮಾಡಿ.